Actually G S T introduce ಆಗಿದ್ದು ಅದರ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸೇ ಇದ್ದಿದ್ದು ಬೇರೆ, ಆದರೆ ಇಲ್ಲಿ ಪ್ರಾಕ್ಟಿಕಲ್ಲಾಗಿ ಆಗಿದ್ದೇ ಬೇರೆ.
ಹಾಂ ಹ್ಞೂ
ಸೊ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟು ಅಂತ ಇವ್ರು ಮಾಡಿದ್ರು.
ಹ್ಞೂ
That is it is totally eighteen percent ಅಂತ ಲೆಕ್ಕದಲ್ಲಿ ಅವ್ರು ತೋರಿಸಿದ್ದು. ಆದರೆ ಜಿ ಎಸ್ ಟಿ ಬರೋಕ್ಕೆ ಮುಂಚೆ sales tax, single point tax, multi point tax ಅಂತ ಇತ್ತು. ಇಲ್ಲಿ ವರ್ತಕರು ಏನು ಮಾಡಿಬಿಟ್ರು, ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟು ಮಲ್ಟಿ ಪಾಯಿಂಟಲ್ಲಿ ಕಲೆಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ರು.
ಹ್ಞೂ ಎಸ್
ಅದಕ್ಕೆ ಹದಿನೆಂಟು ಪರ್ಸೆಂಟು ಒಂದು ಕಡೆ ಕಲೆಕ್ಟ್ ಆದರೆ ಅದು ಎಕ್ಸಮ್ಷನ್ನು ಇವ್ರು ತೊಗೋಬೇಕು, ಅದು ಪರ್ಸೆಂಟೇಜ್ ಡಿವೈಡ್ ಮಾಡಿ ಬರಬೇಕು, ಅದು ಮತ್ತೆ ವಾಪಸ್ಸು ವರ್ತಕರಿಗೆ ಸೇರಬೇಕು ಅಂತ ಇರೋದು. ಅದಕ್ಕೆ ಪ್ರೊಸೀಜರ್ ಭಾಳ ಕಷ್ಟ ಇದೆ, ಇದಿದೆ. ಅದಕ್ಕೋಸ್ಕರ ಆ ಪ್ರೊಸೀಜರ್ನ ಪ್ರಾಕ್ಟಿಕಲ್ಲಾಗಿ ಫಾಲೋ ಮಾಡಲಿಲ್ಲ.
ಹ್ಞೂ
ಅದರಲ್ಲಿ ಸರ್ಕಾರಕ್ಕೆ ರೆವಿನ್ಯೂ ಜಾಸ್ತಿ ಆಗೋಯ್ತು, ಇವರು ಆ್ಯಂಟಿಸಿಪೇಟ್ ಮಾಡೋದಕ್ಕಿಂತ ಜಾಸ್ತಿ ಬಂತು.
ಎಸ್ ಸುಮಾ ಮೇಡಮ್ ಅವರೇ, ಈಗ ಈ ಜಿ ಎಸ್ ಟಿ ಪರಿಷ್ಕರಣೆಯಿಂದಾಗಿ ಇದಕ್ಕೆ ಒಂದು ಎಂಟು ವರ್ಷಗಳು ಬೇಕಾಗಿತ್ತಾ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ?
ಸೊ.
ನಮ್ಮ ದೇಶದಲ್ಲಿ ಎಲ್ಲನೂ ಟಾಟಾಯ್ ಸ್ಪೀಡ್ನಲ್ಲೇ ಹೋಗೋದಲ್ವಾ?
ಹ್ಞೂ
ಸೊ ಎಂಟು ವರ್ಷಕ್ಕಾದರೂ ಆಗಿದೆ ಅಂತ ನಾವು ಸಂತೋಷ ಪಡಬೇಕು. ಸೊ ಬಟ್ ಎಸ್, ಇದು ನಮಗೆ ದಸರಾಗೆ ಒಂದು ಒಳ್ಳೆ ಗಿಫ್ಟ್ ಅಂತಲೇ ಸರ್ಗಳು ಹೇಳ್ದಂಗೆ we can accept it wholeheartedly.
ಹ್ಞೂ
ಒಂದು ಟೆನ್ ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ಹೇಳಿದ್ರು ನಮಗೆ ಒಂದು ಕಾಮನ್ ಪೀಪಲ್, ಮಿಡಲ್ ಕ್ಲಾಸ್ ಪೀಪಲ್ಗೆ ಆ ಟೆನ್ ಪರ್ಸೆಂಟ್ ಒಂದು ಸೇವಿಂಗ್ ಎಕಾನಮಿ ಅಂತ ಒಂದು ಗೃಹಿಣಿ, ಒಂದು ಹೌಸ್ ಹೋಮ್ ಮೇಕರ್ ಪ್ರಕಾರ ಆದರೆ it's a benefit for her.
ಹ್ಞೂ ಹ್ಞೂ ಹ್ಞೂ
But ಎಂಟು ವರ್ಷಕ್ಕಾಗಿದೆ ಅಂತ ಸಂತೋಷ ಪಡೋಣ. ಇನ್ನೂ ರಿಫಾರ್ಮ್ಸ್ ಆಗಲಿ, ಇನ್ನೂ ಟ್ವೆಲ್ವಿಂದ ಏಯ್ಟೀನ್ ಆಗಿ ಅದೆಲ್ಲ ಆಗಿರೋದ್ರ ಬದಲು ಅದನ್ನು ಇನ್ನೇನಾದರೂ ಕಡಿಮೆ ಆಗುತ್ತಾ ಅಂತ ನೋಡೋಣ. ಬಟ್ ಇದು ಹಜಾರ್ಡಸ್ದು ಇದು ಫಾರ್ಟಿ ಪರ್ಸೆಂಟ್ ಮಾಡಿದಾರಲ್ಲ, that is the best move ಅಂತ ಅನ್ನಿಸ್ತು ನನಗೆ.
ಹ್ಞೂ ಹ್ಞೂ
because ಅಲ್ಲಿ ಸ್ವಲ್ಪ ಕಂಟ್ರೋಲಿಗೆ ಬಂದರೆ ಒಂದು ಹೆಲ್ತ್ನಲ್ಲಿ ಎಲ್ಲರೂ ಇಂಪ್ರೂವ್ ಆಗ್ತಾರೆ ಅನ್ನೋದು I really appreciate that.
Yes Sanket sir, ಈಗ ಜನ ಜನಸಾಮಾನ್ಯರು ಈಗ ಸದ್ಯಕ್ಕಂತೂ ನಿಟ್ಟುಸಿರು ಬಿಟ್ಟಿದ್ದಾರೆ. ದಸರಾ ಮತ್ತು ದೀಪಾವಳಿ ಗಿಫ್ಟ್ಗೆ ಒಂದು ಒಳ್ಳೆಯ ಅವಕಾಶ ಇದೆ. ಅವ್ರು ಏನೆಲ್ಲ ಕನಸನ್ನು ಕಂಡಿದ್ಕೊಂಡಿದ್ರು, ಯಾವೆಲ್ಲ ವಸ್ತುಗಳನ್ನು ತೆಗೆದುಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇರುವಂಥದ್ದು. ಈ ಒಂದು G S T two point two ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು
ಜನಸಾಮಾನ್ಯರಿಗೆ ಯಾವ ರೀತಿಯಾಗಿ ಇದು ಅನುಕೂಲ ಆಗ್ತಾ ಇದೆ?
ಹೌದು, ಜಿ ಎಸ್ ಟಿ ಈಗ ಇಷ್ಟು ವರ್ಷ ಆದ್ರೂ ವಿಷಯ ಏನಂದ್ರೆ ಸುಮಾರು ಈ ಸರ್ತಿ ಸುಧಾರಣೆಗಳಾಗಿದ್ದೇವೆ. ಈಗ ನಾವು ಚಿಕ್ಕ ಗಾಡಿದು ರೇಟ್ ನೋಡಿದ್ರೆ ನಲ್ವತ್ತರಿಂದ ಎಪ್ಪತ್ತು ಸಾವಿರ ಕೆಲವು ಗಾಡಿಗೆಲ್ಲ ರೇಟ್ ಕಮ್ಮಿ ಆಗಿದೆ. ಅದೇ ರೀತಿ ಟೂ ವೀಲರ್ ಹಿಡಿದ್ರೆ ಐದರಿಂದ ಇಪ್ಪತ್ತು ಸಾವಿರ ರೇಂಜಲ್ಲೆಲ್ಲ ಕಮ್ಮಿ ಆಗಿದೆ. ಅದೇ ರೀತಿ ಸುಮ್ ಬೇರೆ ಬೇರೆ ವಿಚಾರದಲ್ಲಿ ಇದು ಸರ್ಕಾರ ಒಂದು ಒಳ್ಳೆ ಇದು ಡಿಸಿಷನ್ ತಗೊಂಡಿದ್ದಾರೆ. ಆ, ಒಂದೇನಂದ್ರೆ ಕೆಲವು ಕೇಸಲ್ಲಿ ಏನಾಗ್ತದೆ, ಈಗ ಝೀರೋ ಪರ್ಸೆಂಟ್ ಮಾಡುವಾಗ ಅಥವಾ ಕೆಲವು ಸರ್ತಿ ಐದು ಪರ್ಸೆಂಟ್ ಮಾಡುವಾಗ ಅವರು ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಕೊಡುವುದಿಲ್ಲ. ಅಂತ ಕ- ವಿಚಾರದಲ್ಲಿ ಏನಾಗ್ತದೆ, ಅದು ಆ, ಅಷ್ಟೇ ನಮ್ಗೆ ಎಕ್ಸಾಕ್ಟ್ ಬೆನಿಫಿಟ್ ಸಿಗ್ಲಿಕ್ಕಿಲ್ಲ. ಯಾಕಂದ್ರೆ ಅವ್ರು ಯಾರು ಅದು ಮಾರ್ತಾ ಇದ್ದಾರೆ ಅವರಿಗೆ ಅದು ಇನ್ಪುಟ್ ಟ್ಯಾಕ್ಸ್ ಕಾಸ್ಟ್ ಜಾಸ್ತಿ ಆಗ್ತದೆ. ಅದರಿಂದ ಸ್ವಲ್ಪ ಮಟ್ಟಿಗೆ ವೇರಿಯೇಷನ್ ಇರ್ಬೋದು. ಬಟ್ ಆದ್ರೂ ಬಾರಿ ಒಂದು ಒಳ್ಳೆ ವಿಚಾರ ಮಾಡಿದ್ದಾರೆ. ಮತ್ತೆ ಆದಷ್ಟು ಬೇಗ ಮಾಡಿದ್ದಾರೆ. ಯಾವ ಒಂದು ನಮ್ಮ ವರ್ಷ ಮುಗಿಲಿಕ್ಕೆ ಅಥವಾ ಇದಕ್ಕೂ ಕಾಯ್ತಾ ಕಾಯ್ಲಿಲ್ಲ ಗೌರ್ಮೆಂಟ್. ದಸರಾ ಮೊದಲ ದಿನದಿಂದನೇ ಇದನ್ನು ನೋಟಿಫಿಕೇಶನ್ ಕೊಟ್ಟಿ, ಇಫೆಕ್ಟಿವ್ ಡೇಟ್ ಕೊಟ್ಟಿದ್ದಾರೆ ಇಪ್ಪತ್ತೆರಡನೇ ತಾರೀಕು ಇವತ್ತಿನಿಂದ. ಅದರಿಂದ ಒಂದು ಬಾರಿ ಒಳ್ಳೆ ಸಂಕೇತ ಇದು. ಮತ್ತೆ ಹನ್ನೆರಡರಿಂದ ಐದು ಪರ್ಸೆಂಟ್, ಹದಿನೆಂಟರಿಂದ ಐದು ಪರ್ಸೆಂಟ್ ಹೀಗೆ ಮಾಡಿ ಒಂದು ಬಾರಿ ಆ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ.